ಸೊ ಗಾಯ್ಸ್, ಇದು HONDA City. So ಇದು ಮಿಡಲ್ ಕ್ಲಾಸ್ ಅವ್ರಿಗೆ ಡ್ರೀಮ್ ಕಾರ್ ಅಂತಲೇ ಹೇಳ್ಬೋದು. ಆಮೇಲೆ ಸೂಪರ್ ಕಾರ್ ಅವ್ರಿಗೆ. ಸೊ ಏನಕ್ಕಪ್ಪ ಅಂದರೆ ಗಾಡಿ ಮಾತ್ರ ಹಂಗೆ ಪವರ್ ಇದೆ, ಹಂಗೆ ನುಗ್ಗುತ್ತೆ. ಸೊ ಬನ್ನಿ ಓಡಿಸ್ಬಿಟ್ಟು ನೋಡೋಣ.
5 minutes later.
ಹಂಗೆ ನೋಡಿ, ಸೌಂಡು ನಾರ್ಮಲಾಗೇ ಸ್ಟಾಕಲ್ಲೇ ಸ್ವಲ್ಪ ಬೇಸ್ ಜಾಸ್ತಿ ಐತೆ ಸೌಂಡ್ ಮಾತ್ರ. ಈ ಗಾಡಿಗೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸ್ಬಿಟ್ರೆ ಮಾತ್ರ ಬೆಂಕಿ, ಒಳ್ಳೆ ಬೇಸ್ ಸೌಂಡ್ ಬರುತ್ತೆ ಮಾತ್ರ. ಸುಮಾರು ಜನ ಸಿಟಿಲಿ ನಾನು ನೋಡ್ತಾ ಇರ್ತೀನಲ್ಲ, ಸಿಟಿಗೆ ಸುಮಾರು ಜನ ಹಾಕ್ಸ್ಕೊಂಡಿರ್ತಾರೆ. ಅಂದರೆ ಓಲ್ಡ್ ಸಿಟಿ, ಈಗ 96 97 ಮಾಡಲಲ್ಲಿ ಸಿಟಿ ಬರುತ್ತಲ್ಲ, ಅಂಥವಕ್ಕೆ ಜಾಸ್ತಿ. ಈ ಗಾಡೀಲೂ 100 ಹಾರ್ಸ್ ಪವರ್ ಇದೆ. ಏನು ಮಾತ್ರ ಪುಲ್ಲಿಂಗ್ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಸ್ಟಾಕ್ ಎಕ್ಸಾಸ್ಟಲ್ಲೇ ಫುಲ್ ಸೌಂಡ್ ಬರ್ತೈತೆ ಮಾತ್ರ. ಸೊ ಇದು KRS road, traffic road, ಸ್ವಲ್ಪ ರೈಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ರೇವ್ ಮಾಡಬೇಕು ಅಂದರೆ ಖಾಲಿ ಜಾಗ ಬೇಕು, ಇಲ್ಲೆಲ್ಲ ಟ್ರಾಫಿಕ್ ಜಾಸ್ತಿ. ಸೊ ಆಗಲೇ ಸ್ವಲ್ಪ ಡೌನ್ ಆಯಿತು, ಅಂದರೆ ಟ್ರಾಫಿಕ್ ಆಯಿತು. ಸೊ ಕಾರ್ಗಳಲ್ಲಾಗಲಿ ಬೈಕ್ಗಳಾಗಲಿ ಸೊ ಏನು ಇಂಪಾರ್ಟೆಂಟ್ ಅಂದರೆ ಬ್ರೇಕ್ is important. So ನಾವು ಬ್ರೇಕ್ ಎಷ್ಟು ಚೆನ್ನಾಗಿರುತ್ತೋ ಆವಾಗ ನಾವು ಕಾನ್ಫಿಡೆಂಟ್ ಇರುತ್ತೆ. ನಾವೇನು ನಂಬ್ತೀವೋ ಇಲ್ವೋ ಗೊತ್ತಿಲ್ಲ, ಸೊ ಬ್ರೇಕ್ ಮಾತ್ರ ನಂಬಬೇಕು, ಬ್ರೇಕ್ನ ಚೆನ್ನಾಗಿ ಹಿಡ್ಕೋಬೇಕು. ಅವಾಗವಾಗ ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಎಲ್ಲ ನೋಡ್ಕೊಂಡಿದ್ರೆ ಸೊ ನಮಗೆ ಯೂಸ್ ಆಗುತ್ತೆ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸ್ವಲ್ಪ ಈ ಗಾಡಿ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ, ಹಂಪ್ಸ್ಗಳೆಲ್ಲ ಫುಲ್ ನಿಧಾನಕ್ಕೆ ಹತ್ತಿಸ್ಬೇಕು, ಇಲ್ಲಾಂದರೆ ಅಂಡರ್ ಚಾರ್ಸಿಗೆ ಟಕ್ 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 ಅಂತ ಹೊಡಿಯುತ್ತೆ. ಈ ಸಿಟಿ ಬಸ್ಗಳಿಗೆ ಎಲ್ಲ ಈ ಥರ ಪೋಸ್ಟ್ ಹಾಕೋದ್ರಿಂದ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ಕಂಪ್ಲೇಂಟ್ ಆಗಿದೆ. ಸೊ ಅದರಿಂದ ಪ್ರಮೋಷನ್ ಆದ್ರಿಂದ ದುಡ್ಡಾರು ಮಾಡ್ಕೊಳ್ಳಿ ಬಿಡಿ. ಯಾಕೆ ಅಂತ ಅಂದರೆ ಈಗ ಲೇಡೀಸ್ಗೆಲ್ಲ ಫ್ರೀ ಕೊಟ್ಟಿದ್ದಾರಲ್ಲ, ಅದೆಲ್ಲ ರಿಕವರ್ ಮಾಡ್ಕೋಬೇಕಲ್ವಾ, ಏನಂತೀರಾ? ಸೊ ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ ಬಡ್ಕೋತಿದೆ, ನಾನು ಸೀಟ್ ಬೆಲ್ಟ್ ಹಾಕಿಲ್ಲ. ಯಾಕೆ ಅಂತ ಅಂದರೆ ಬೆಳಗಿನ ಜಾವ ಯಾರೂ ಇರಲ್ಲ, ಅದಕ್ಕೆ.
ಬರೀ ಇಂಥದೆಯಾ.
ಸೊ ಈ ಕಾರು 2008 ಮಾಡಲ್ಲು. ಸೊ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದ್ರೂ 15-20 ವರ್ಷ ಆಯಿತು. ಸೊ ಆದ್ರೂ ಮಾತ್ರ ಕಾರ್ ಮಾತ್ರ ಸೂಪರಾಗೈತೆ. ಅದಕ್ಕೆ ಏನಕ್ಕೆ ಸಿಟಿ ಇಷ್ಟೊಂದು ಇಷ್ಟ ಅಂತ ಈಗ ಗೊತ್ತಾಯಿತು ನನಗೆ. ಸೊ ತುಂಬ ಸ್ಮೂತಾಗಿದೆ ಗಾಡಿ, ಪವರು ಕೂಡ ಹಂಗೆ ಇದೆ, ಪುಲ್ಲಿಂಗ್ ಮಾತ್ರ. ಇನ್ಸ್ಟಾಗ್ರಾಮಲ್ಲಿ 1K followers complete ಆಗಿದೆ ನಂದು. ಸೊ ಎಲ್ಲರಿಗೂ ಅದೇ thank you so much. ಹಾಗೆ ಯೂಟ್ಯೂಬಲ್ಲೂ ಸಹ subscribe ಮಾಡ್ಕೊಳ್ಳಿ ಎಲ್ಲರೂ, 1K ಬೇಗ ಆಗಲಿ ಅಂತ ಅನ್ಕೋತೀನಿ ನಾನು.
ಮಾರ್ನಿಂಗ್ ಟೈಮ್ ಯಾರೂ ಇರಲ್ವಲ್ಲ, ಆವಾಗ ಗಾಡಿ ಓಡ್ಸೋಕ್ಕೆ ಮಾತ್ರ ಚೆಂದ ಇರುತ್ತೆ. ಸೊ ಹಂಗೆ ನುಗ್ಬೋದು ಹಂಗೆ ಸ್ಪೀಡಾಗಿ. ಹಾಗೆ ಹೇಳ್ತಿದ್ದಂಗೆ ದೇವರು ಪ್ರತ್ಯಕ್ಷ ಆಗ್ಬಿಟ್ರು ರೋಡ್ ಮುಂದೆ. ಒಳ್ಳೇದು ಮಾಡು ದೇವರೇ. ಈ ಹಂಸ್ಗಳ ಮಧ್ಯ ಸ್ವಲ್ಪ ಹುಷಾರಾಗಿರ್ಬೇಕು, ಇಲ್ಲಾಂದರೆ ಸರಿ ಸರಿಯಾಗಿ ಹೊಡಿತಾ ಇರ್ತದೆ ಕೆಳಗಡೆ. ಅದಕ್ಕೋಸ್ಕರನೇ ಹಂಸಲ್ಲಿ ಮಾತ್ರ ನಿಧಾನಕ್ಕೆ ಓಡಿಸ್ಬೇಕು, ಎಲ್ಲ ನುಗ್ಗುತ್ತೆ ಮಾತ್ರ. ನೋಡಲ್ಲ ಮಾಡಲ್ಲ, ನುಗ್ಬಿಡ್ತಾರೆ ಸುಮ್ಮನೆ ಸೈಕಲವರು, ಸ್ಕೂಲವರು. ಆ್ಯಕ್ಚುಲಿ ನನ್ನದೇ ತಪ್ಪು, ಯಾಕಂದರೆ ನಾನು ಸ್ಪೀಡಾಗಿ ಹೋಗ್ತಾ ಇದ್ದೀನಿ, ಅವನ ದೂರ ಐತಲ್ಲ ಕಾರು ಅಂದ್ಬಿಟ್ಟು ಸೊ ನುಗ್ಗಿದ್ದಾರೆ, ಏನು ಮಾಡೋಕ್ಕಾಗಲ್ಲ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅದಕ್ಕೆ ನಮ್ಮ ಇಂಡಿಯಾದಲ್ಲಿ ಎಲ್ಲ SUV SUV ಅನ್ನೋದು ಏನಕ್ಕೆ ಅಂದರೆ, ಈ ಥರ ಕಾರ್ ತಗೊಬಿಟ್ಟು ಹಂಸಲೆಲ್ಲ ನಿಧಾನಕ್ಕೆ ಹೋಗ್ಬೇಕು. SUV ತಗೊಂಡು ಸುಮ್ಮನೆ ಆರಿಸಿದ್ರೆ ಹಾಗೆ ಸಿಕ್ ಸಿಕ್ ಅಂತ ಆರ್ತಾ ಇರುತ್ತೆ. ಏನಂತೀರ? ನಿಮಗೆ ಅದಿಷ್ಟ ಕಮೆಂಟ್ಸ್ ಮಾಡಿ. ಇದು ಕಾಳಿದಾಸ ರೋಡು, KD road ಎಲ್ಲ ಕ್ಲೋಸ್ ಆಗಿದೆ, ಇನ್ನೂ ಏನೂ ಓಪನ್ ಆಗಿಲ್ಲ. ಈಗ ಟೈಮ್ ಬಂದು 7:30. ಸೊ 7:30ಗೆ ಯಾರೂ ಬಂದಿರಲ್ಲ, ಎಲ್ಲ ಸ್ಟಾರ್ಟ್ ಆಗೋದೇ ನಮ್ಮ ಮೈಸೂರು 9 ಗಂಟೆ ಮೇಲೆ. ಒಂದು ಓವರ್ಟೇಕ್ ಮಾಡಿಬಿಡ್ತೀನಿ, ಓವರ್ಟೇಕ್ ಮಾಡಿಬಿಟ್ಟು ಮಾತಾಡೋಣ.
ಓವರ್ಟೇಕ್ ಮಾಡೋದು ಅಂತಂದರೆ ಆ ಕಡೆ ಗಾಡಿ ಈ ಕಡೆ ಗಾಡಿ ಬರ್ತಿದೆ, ಹಸು ಬೇರೆ ಬಂತು. ಈ ಥರ ಇದ್ದಾಗ ಓವರ್ಟೇಕ್ ಮಾಡೋಕ್ಕೆ ಅಂತ ಓವರ್ಟೇಕ್ ಮಾಡೋಕ್ಕೆ ಹೋದಾಗ ಸೊ ಈ ಥರನೇ ಸುಮಾರು ಆಕ್ಸಿಡೆಂಟ್ ಆಗೋದು. ಸೊ ಟೈಮ್ ನೋಡಿ ಜಾಗ ಖಾಲಿ ಇದ್ದಾಗ ಮಾತ್ರ ಹೊಡಿಬೇಕು. ಟೈಮ್ ಸಿಕ್ಕಾಗ ಓವರ್ಟೇಕ್ ಮಾಡಬೇಕು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. Thank you so much. ಹೊಸ ವಿಡಿಯೋ ಜೊತೆ ನೆಕ್ಸ್ಟ್ ಬರ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ರೇಟ್ ತಗೋಬೇಕು.